ಇವತ್ತು ಒಬ್ಬ ನಾಯಿ ಮಾರಾಟಗಾರನ ಇವತ್ತು ರಕ್ಷಕಂಗೆ ಇವತ್ತು ನಾವು ಬೆಂಬಲ ಇದ್ದ ಇರ್ತೀವಿ. ಅಬ್ದುಲ್ ರಜಾಕ್ ಅಂತ ತಿರುಗಿಕೊಂಡಿರ್ತಾನೆ. ಮಾನ್ಯ ಗೃಹ ಮಂತ್ರಿಗಳೇ, ದಯವಿಟ್ಟು ನ್ಯಾಯ ಕೊಡಿಸಿ. ಇವತ್ತು ಏನ್ ಅಕ್ರಮಣ ಮಾಡ್ತಾ ಇದ್ದೀರಾ? ಇವತ್ತು ಏನ್ ಅಕ್ರಮಣ ಮಾಡ್ತಾ ಇದ್ದೀರಾ? ಇವತ್ತು ಅದರ ಪರಿಣಾಮ ನೆಟ್ಟಿಗೆ. ಒಬ್ಬ ಹಿಂದೂ ಕಾರ್ಯಕರ್ತರು ನಾಯಿ
ನಾವು ಇವತ್ತು ಪ್ರಶ್ನೆ ಮಾಡಬೇಕಾಗ್ತದೆ. ಇವತ್ತು ಈ ಸಂಬಂಧಪಟ್ಟಂತೆ ಈಗಾಗಲೇ ಪ್ರತಾಪ್ ಸಿಂಹ ಅವರು ಸಹ ಈ ಪೊಲೀಸ್ ಸ್ಟೇಷನ್ಗೆ ಆಗಮಿಸಿದ್ದಾರೆ. ಈಗಾಗಲೇ ಕೋರ್ಟು ಪುನೀತ್ ಕೆರೆಹಳ್ಳಿ ಅವರಿಗೆ ಜಾಮೀನನ್ನು ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಯಾವ ರೀತಿಯಾಗಿರ್ತಕ್ಕಂಥ ಕಾನೂನು ಸುವ್ಯವಸ್ಥೆಯನ್ನು ಈ ರಾಜ್ಯದ Congress ಸರ್ಕಾರ ಇವತ್ತು ರಾಜ್ಯದಲ್ಲಿ ನಡೆಸ್ತಾ ಇದೆ ಎನ್ನುವಂಥದ್ದು ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ. ಇವತ್ತು ನ್ಯಾಯ ಕೇಳಲಿಕ್ಕೆ ಆಗಮಿಸಿದಂಥ ಸಂದರ್ಭದಲ್ಲಿ ಇವತ್ತು ಪುನೀತ್ ಕೆರೆಹಳ್ಳಿ ಅವರನ್ನು ಅರೆಸ್ಟ್ ಮಾಡಿ ತೆಗೆದುಕೊಂಡು ಹೋಗ್ತಾರೆ ಅಂತ ಹೇಳಿದರೆ, ಇದು ಪೊಲೀಸ್ ಇಲಾಖೆಯನ್ನು ಯಾವ ರೀತಿಯಾಗಿ Congress ಸರ್ಕಾರ ಬಳಸಿಕೊಳ್ತಾ ಇದೆ? ಏನು Congress ಸರ್ಕಾರ ಇವತ್ತು ಪೊಲೀಸ್ ಅಧಿಕಾರಿಗಳನ್ನು ಗೂಂಡಗಳ ರೀತಿಯಲ್ಲಿ ಬಳಸಿಕೊಳ್ಳತಕ್ಕಂಥದ್ದನ್ನು ನಾನು ಖಂಡಿಸ್ತೇನೆ. ಇದನ್ನು ಖಂಡಿತ ಈ ರೀತಿಯಾಗಿ ಪುನೀತ್ ಕೆರೆಹಳ್ಳಿ ಅವರ ಒಂದು ಹೋರಾಟ ಏನಿದೆ, ಆ ಹೋರಾಟಕ್ಕೆ ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಶಾಸಕನಾಗಿ ನಾನು ಪೂರ್ಣವಾಗಿರ್ತಕ್ಕಂಥ ಬೆಂಬಲವನ್ನು ಕೊಡ್ತೇನೆ.
ಈಗಾಗಲೇ.